ವಾಸ್ತುಶಾಸ್ತ್ರವು ಭಾರತೀಯ ಪರಂಪರೆಯ ಪ್ರಾಚೀನ ಜ್ಞಾನವಾಗಿದೆ. ಮನೆ, ದೇವಾಲಯ, ಕಚೇರಿ, ಹಳ್ಳಿ, ನಗರ ಮುಂತಾದವುಗಳ ನಿರ್ಮಾಣಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಪ್ರಕೃತಿ, ದಿಕ್ಕು, ಪಂಚಭೂತಗಳಾದ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶಗಳ ಸಮತೋಲನವನ್ನು ಕಾಪಾಡುವ ಶಾಸ್ತ್ರವಾಗಿದೆ. ವಾಸ್ತುಪಾಲನೆಯಿಂದ ಮಾನವನ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ಸಂತೋಷ ಇತ್ಯಾದಿಗಳು ವೃದ್ಧಿಯಾಗುತ್ತವೆ ಎಂಬ ನಂಬಿಕೆ ಇದೆ. ವಾಸ್ತುಶಾಸ್ತ್ರವು ಕೇವಲ ಕಟ್ಟಡ ನಿರ್ಮಾಣದ ನಿಯಮವಲ್ಲ, ಬದಲಿಗೆ ಅದು ಜೀವನ ಶೈಲಿಯನ್ನು ಸಮತೋಲನಗೊಳಿಸುವ ಮಾರ್ಗವಾಗಿದೆ. ಸರಿಯಾದ ದಿಕ್ಕಿನಲ್ಲಿ ಮನೆ, ಬಾಗಿಲು, ಅಡುಗೆ ಮನೆ, ಮಲಗುವ ಕೋಣೆ, ಪೂಜಾ ಕೋಣೆ ಇತ್ಯಾದಿಗಳನ್ನು ಹೊಂದಿಸುವುದರಿಂದ ಸಕಾರಾತ್ಮಕವಾದಂತಹ ಶಕ್ತಿಯ ಪ್ರವಾಹ ಹೆಚ್ಚುತ್ತದೆ. ಇದರಲ್ಲಿ ಮನೆಯ ಸುತ್ತಲಿನ ತೋಟವೂ ಕೂಡ ವಾಸ್ತುವಿನ ಅನುಸಾರವೇ ಇರಬೇಕೆಂದು ಹೇಳಲಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಕೃತಿಗೆ ಮತ್ತು ಹಸಿರಿಗೆ ವಿಶೇಷ ಸ್ಥಾನವಿದೆ. ಮನೆ ಸುತ್ತಮುತ್ತ ತೋಟವಿದ್ದರೆ ಅದು ಕೇವಲ ಸೌಂದರ್ಯವನ್ನೇ ಹೆಚ್ಚಿಸುವುದಲ್ಲದೆ ಮನಸ್ಸಿಗೆ ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿಯ ಮೂಲವಾಗುತ್ತದೆ. ನಮ್ಮ ಹಿಂದಿನ ಶಾಸ್ತ್ರಗಳು ಮತ್ತು ವಾಸ್ತು ಚಿಂತನೆಗಳು ತೋಟದ ಮಹತ್ವವನ್ನು ವಿವರಿಸುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ತೋಟದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಗಿಡಗಳನ್ನು ನೆಟ್ಟರೆ ಕುಟುಂಬದ ಶಾಂತಿ, ಆರೋಗ್ಯ ಮತ್ತು ಆರ್ಥಿಕ ಪ್ರಗತಿ ಖಚಿತವಾಗುತ್ತದೆ. ಉದಾಹರಣೆಗೆ ಪೂರ್ವ ದಿಕ್ಕಿನಲ್ಲಿ ಹೂಗಿಡಗಳನ್ನು, ಹಾಗೆ ಮಾವು, ಹತ್ತಿ, ಹೂ ಮತ್ತು ಹಣ್ಣು ಮರಗಳನ್ನು ವಾಸ್ತು ಪ್ರಕಾರ ನೆಟ್ಟರೆ ಧನ, ಐಶ್ವರ್ಯ ಮತ್ತು ಪ್ರಗತಿ ಹೆಚ್ಚುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ಮಾವಿನ ಮರವನ್ನು ಮತ್ತು ಈಶಾನ್ಯದಲ್ಲಿ ತುಳಸಿ ಗಿಡವನ್ನು ನೆಡುವುದು ಶುಭಕರ ಎಂದು ಪುರಾಣಗಳಲ್ಲಿ ಹೇಳಿದೆ. ಇಂತಹುದೇ ಅಮೂಲ್ಯ ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ಹೇಳುತ್ತೇವೆ. ಅಂತ್ಯದವರೆಗೂ ತಪ್ಪದೇ ನೋಡ್ರಿ. ಬಂಧುಗಳೇ, ವಾಸ್ತುಶಾಸ್ತ್ರದ ಪ್ರಕಾರ ಮನೆ ಸುತ್ತಮುತ್ತ ಮರಗಳನ್ನು ನೆಡುವುದರಿಂದ ಅನೇಕ ಆಧ್ಯಾತ್ಮಿಕ ಮತ್ತು ಕೌಟುಂಬಿಕ ಲಾಭಗಳಿವೆ. ಅವು ಯಾವುವು ಗೊತ್ತೇ? ಸಕಾರಾತ್ಮಕ ಶಕ್ತಿ. ಮನೆ ಸುತ್ತಮುತ್ತ ಹಸಿರು ಮರಗಳು ಇದ್ದರೆ ಅವು ನೈಸರ್ಗಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಮನೆಗೆ ಶಾಂತಿ ತರಿಸುತ್ತದೆ. ಇಂದಿನ ಬಹಳ ಅಗತ್ಯದ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಡುವುದಷ್ಟೇ ಅಲ್ಲ, ಸಮೃದ್ಧಿ ಮತ್ತು ಐಶ್ವರ್ಯ ಕೂಡ ಲಭಿಸುತ್ತದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಲಾಭಕ್ಕಾಗಿ ತುಳಸಿ, ಅಶ್ವತ್ಥ ಮರಗಳು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇವು ಮನೆಗೆ ದೈವಿಕ ಶಕ್ತಿ ನೀಡುತ್ತವೆ. ದೀರ್ಘಾಯುಷ್ಯಕ್ಕಾಗಿ ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ಮರಗಳನ್ನು ನೆಡಬೇಕು. ನೆಟ್ಟರೆ ಕುಟುಂಬದವರು ಆರೋಗ್ಯದಿಂದ ಇದ್ದು ದೀರ್ಘಾಯುಷ್ಯ ಹೊಂದುತ್ತಾರೆ. ನಿಮಗೆ ಗೊತ್ತೇ, ಮನೆಯ ಪೂರ್ವದಲ್ಲಿ ಆಲ, ದಕ್ಷಿಣದಲ್ಲಿ ಅತ್ತಿ, ಪಶ್ಚಿಮದಲ್ಲಿ ಅರಳಿ, ಉತ್ತರದಲ್ಲಿ ಬಸರಿ ಮರಗಳಿದ್ದರೆ ಒಳ್ಳೆಯದು ಎಂದು ಮತ್ತು ಅಂತಹ ಮನೆಯ ಮಾಲೀಕನ ಇಚ್ಛೆಗಳು ಯಾವಾಗಲೂ ಈಡೇರುತ್ತವೆ ಎಂದು ಹೇಳಲಾಗಿದೆ. ಅದೇ ರೀತಿ ಕಗ್ಗಲಿ ಮರ, ಮತ್ತಿ ಮರ, ಹೊನ್ನೆ ಮರ ಇಲ್ಲದೆ ಇನ್ಯಾವುದಾದರೂ ನಿಷಿದ್ಧವಾದ ಮರಗಳಿಗೆ ಮನೆಯ ಬಳಿ ಇದ್ದರೆ ಮನೆಯ ಮಾಲೀಕನ ಹೆಂಡತಿ ಅಥವಾ ಮಕ್ಕಳಿಗೆ ಕೇಡುಂಟಾಗುತ್ತದೆ ಎಂದು ಮತ್ಸ್ಯ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇಂತಹ ಮರಗಳಿದ್ದರೆ ಅವುಗಳನ್ನು ಕಡಿಯದೆ ವಾಸ್ತು ಪ್ರಕಾರ ದಿಕ್ಕುಗಳಿಗೆ ಅನುಸಾರವಾಗಿ ಆ ಗಿಡಗಳ ಪಕ್ಕದಲ್ಲಿ ಸೂಕ್ತ ಗಿಡಗಳನ್ನು ಬೆಳೆಸಿ ಪರಿಹಾರ ಕಾಣಲು ಕೂಡ ಪುರಾಣದಲ್ಲಿ ಹೇಳಲಾಗಿದೆ. ವಾಸ್ತು ಪ್ರಕಾರ ಸುರಹೊನ್ನೆ, ಅಶೋಕ, ಪಗಡೆ, ಬನ್ನಿ, ತಿಲಕ, ಸಂಪಿಗೆ, ದಾಳಿಂಬೆ, ಹಿಪ್ಪಲಿ, ದ್ರಾಕ್ಷಿ ಮತ್ತು ಹೂಗಿಡಗಳನ್ನು ಮಾಲೀಕನ ಶ್ರೇಯಸ್ಸಿಗಾಗಿ ಮನೆ ಸುತ್ತ ಬೆಳೆಸಬಹುದಾಗಿದೆ. ಇನ್ನು ಸಕಲ ಆಯುರಾರೋಗ್ಯಕ್ಕಾಗಿ ನಿಂಬೆ, ಅಡಕೆ, ಹಲಸು, ತಾಳೆ, ಜಾಜಿ, ತಾವರೆ, ಸೇವಂತಿಗೆ, ಮಲ್ಲಿಗೆ, ತೆಂಗು, ಬಾಳೆ, ಪಾದರಿ ಗಿಡಗಳನ್ನು ಮನೆಯ ಸುತ್ತಲೂ ಬೆಳೆಸಬಹುದಾಗಿದೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಸಂಚಿಕೆಯ ಮೊದಲೇ ಹೇಳಿದಂತೆ ತುಳಸಿ ಗಿಡವನ್ನು ಮನೆಯ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೆಟ್ಟರೆ ದೇವರ ಕೃಪೆ ಸಿಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಮನೆ ತುಂಬುತ್ತದೆ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಮಾವಿನ ಮರ ಇದ್ದರೆ ಸಮೃದ್ಧಿ, ಐಶ್ವರ್ಯ ಮತ್ತು ದೀರ್ಘಾಯುಷ್ಯ ಹೊಂದುತ್ತಾರೆ ಎಂದು ಹೇಳಲಾಗಿದೆ. ಆದರೆ ವಾಸ್ತು ಪ್ರಕಾರ ಹೇಳುವುದಾದರೆ ದೊಡ್ಡ ಮರಗಳನ್ನು ಮನೆಯ ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ನೆಡಬಾರದು. ಅವು ಬೆಳಕು ಮತ್ತು ಗಾಳಿಯನ್ನು ತಡೆಯುತ್ತವೆ. ಬದಲಾಗಿ ಆ ಕಡೆ ಚಿಕ್ಕ ಗಿಡಗಳನ್ನು ನೆಡುವುದು ಉತ್ತಮ. ಆದ್ದರಿಂದ ವಾಸ್ತು ಪ್ರಕಾರ ಸರಿಯಾದ ಮರಗಳನ್ನು ಸರಿಯಾದ ದಿಕ್ಕಿನಲ್ಲಿ ನೆಟ್ಟರೆ ಅದು ನಮ್ಮ ಜೀವನಕ್ಕೆ ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಅದರ ಜೊತೆಗೆ ತೋಟವು ಪರಿಸರ ಸಂರಕ್ಷಣೆಗೆ ಸಹಕಾರಿಯಾಗುತ್ತದೆ. ಹಸಿರು ಗಿಡಗಳು ತಾಪಮಾನವನ್ನು ನಿಯಂತ್ರಿಸಿ ಬೇಸಿಗೆಯ ಬಿಸಿಯನ್ನು ತಗ್ಗಿಸುತ್ತವೆ ಮತ್ತು ಚಳಿಗಾಲದಲ್ಲಿ ಗಾಳಿ ತಡೆಯುವ ಮೂಲಕ ಮನೆಯನ್ನು ರಕ್ಷಿಸುತ್ತವೆ. ಹೀಗಾಗಿ ಮನೆ ಸುತ್ತಮುತ್ತ ತೋಟವಿರುವುದು ಭಾರತೀಯ ಪರಂಪರೆಯ ಪ್ರಕಾರ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಮತ್ತು ಸಮೃದ್ಧಿ ಮತ್ತು ಪರಿಸರದ ಸಂರಕ್ಷಣೆಗೆ ಕಾರಣವಾಗುತ್ತದೆ. ತೋಟವು ಕೇವಲ ಮನೆಯ ಅಲಂಕಾರವಲ್ಲ, ಅದು ಜೀವನದ ನೆಮ್ಮದಿ ಮತ್ತು ಶಾಶ್ವತ ಸಂತೋಷದ ಸಂಕೇತವಾಗಿದೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತಾ ಇಂತಹುದೇ ಮಾಹಿತಿಗಾಗಿ ನಮ್ಮ ಮೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯದ ಕಮೆಂಟನ್ನು ಹಾಕುವುದು ಮರೆಯಬೇಡಿ. ನಮಸ್ಕಾರ.